ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ಪಟ್ಟಣದ ಎಂಜಿ ಕನ್ವೆನ್ಷನ್ ಹಾಲ್ನಲ್ಲಿ ಜಾಗೃತಿ ಮತದಾರ ವೇದಿಕೆಯ ಗಂಗಾವತಿ ಕೊಪ್ಪಳದ ಎನ್.ಜಿ. ಕಾರಟಗಿರವರ ನೇತೃತ್ವದಲ್ಲಿ ಗಾಂಧಿ ಜಯಂತಿ ಪ್ರಯುಕ್ತ ಗಾಂಧಿ ಜಯಂತಿ ಆಚರಣೆ ಮತ್ತು ಸಂವಿಧಾನದ ಬಗ್ಗೆ ಜಾಗೃತಿ ಪ್ರಚಾರ ಆಂದೋಲನವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಬಯಲುಸೀಮೆ ಪತ್ರಿಕೆಯ ಸಂಪಾದಕರಾದ ಸುತಾ ರಾಮೇಗೌಡ, ನಿವೃತ್ತ ಪ್ರಾಂಶುಪಾಲರಾದ ಮಾಯಿಗೇಗೌಡ, ಪರಿಸರವಾದಿ ಮುಕುಂದರಾವ್ ಲೋಖಂಡೆ, ಸಾಮಾಜಿಕ ಕಾರ್ಯಕರ್ತ ಸಿಎನ್ ರುದ್ರಪ್ಪ, ರೈತಪರ ಹೋರಾಟಗಾರ್ತಿ ಅನಸೂಯಮ್ಮ, ಹಿರಿಯ ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣ, ಎನ್.ಜಿ. ಕಾರಟಗಿ, ಸುರೇಶ್ ಅವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ.
ಮೂಲಕ 2025ರೊಳಗೆ ದುಡ್ಡು ಕೊಡೋನಿಗೆ, ದುಡ್ಡು ತಗೊಳ್ಳೋನಿಗೆ ಚುನಾವಣೆಯಲ್ಲಿ ಒಂದು ಆಕ್ಟ್ ತರಲೇಬೇಕು. ಇದು ನನ್ನ ಈ ಸಭೆಯ ಮೂಲಕ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಒಂದು ಬಹಿರಂಗ ಸಂದೇಶ. ಇಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಮುಖ್ಯಮಂತ್ರಿಗಳು ಬಹಳ ಜನ ಬಂದೋಗಿದ್ದಾರೆ. ಚನ್ನಪಟ್ಟಣ ರಾಮನಗರ ಜಿಲ್ಲೆ, ರಾಮನ ನಾಡು, ಜಾತ್ಯತೀತ ನಾಡು ಇದು. ಅದಕ್ಕೋಸ್ಕರ ಈ ಸಭೆ, ಈ ಒಂದು ಸನ್ನಿವೇಶ, ಈ ಒಂದು ಸಭೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಬಹಿರಂಗ ಸಂದೇಶ ಕಳಿಸಬೇಕು. ಚುನಾವಣಾ ಸುಧಾರಣೆ ಆಗಬೇಕು. ಯಾಕಂದ್ರೆ ಈ ಸದ್ಯ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಪಕ್ಷ ರಾಜಕಾರಣ ಇಲ್ಲ, ಸಿದ್ಧಾಂತ ರಾಜಕಾರಣ ಇಲ್ಲ, ಗುಂಪುಗಾರಿಕೆ ರಾಜಕಾರಣ. ಇದು ಅಪಾಯಕಾರಿ. ಇಂಥ ಸನ್ನಿವೇಶದಲ್ಲಿ ಒಳ್ಳೆಯವರೆಲ್ಲ ಒಂದು ಕಡೆ ಸೇರಬೇಕು, ಭ್ರಷ್ಟರೆಲ್ಲ ಇನ್ನೊಂದು ಕಡೆ ಸೇರಲಿ. ಕೆಲವರು ಭ್ರಷ್ಟರು, ಕೆಲವರು ಒಳ್ಳೆಯವರು. ನಾವು ಸುಮ್ಮನೆ ಕುಂತ್ರೆ ನಮ್ಮ ಮೇಲೆ ತಲೆಗೆ ಇಡ್ತಾರೆ, ಮುಂದಿನ ಜನರೇಷನ್ ಕೆಟ್ಟು ಹೋಗುತ್ತೆ, ಪ್ರಜಾಪ್ರಭುತ್ವ ಹಾಳಾಗಿ ಹೋಗುತ್ತೆ.
ಕಾರಟಗಿ ಅವರು ಬಹಳ ಗಟ್ಟಿ ಮನುಷ್ಯರು. ಇಲ್ಲ ಎಷ್ಟೇ ಜನ ಸಾಕು ಹೋಗ್ತಾರೆ ಅವರು.
ಜನರು ಅಟ್ಟಿಗೆ ಕಾರ್ಯಕ್ರಮ ಮಾಡುವ ಈ ರಾಷ್ಟ್ರಕ್ಕೆ ಒಂದು ಸಂದೇಶವನ್ನು ಕೊಡ್ತೀನಿ ಅಂತಾರೆ. ಅದು ಸ್ವಾಗತಾರ್ಹ. ಅವರ ಒಂದು ಭಾವನೆಗಳನ್ನ ಮೆಚ್ಚಬೇಕಾದದ್ದು. ಆದ್ರೆ ಇಡೀ ಕರ್ನಾಟಕ ರಾಜ್ಯವನ್ನ ಸುತ್ತಿ ಈ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅವ್ರು ಏನು ಹಾಕೊಂಡಿದ್ದಾರೆ, ಅದು ನಿಜಕ್ಕೂ ಅನುಕರಣೀಯ. ಯಾಕೆಂದ್ರೆ ಇವತ್ತು ಕೂಡ ಪ್ರಜಾಪ್ರಭುತ್ವದಲ್ಲಿ ನಾವೇನ್ ನಿರೀಕ್ಷೆ ಮಾಡಿದ್ವು ಅದು ಫಲ ಸಿಕ್ಕಿಲ್ಲ ನಮ್ಗೆ. ಪ್ರಜಾಪ್ರಭುತ್ವ ಜಾರಿಯಲ್ಲಿ ಇದ್ರೂ ಸಹ ರಾಜಪ್ರಭುತ್ವವನ್ನು ಹೋಗಲಾಡಿಸಿ ಪ್ರಜಾಪ್ರಭುತ್ವ ಜಾರಿಗೆ ಬರಬೇಕು ಅಂತ ಹೇಳಿ ಬಹಳಷ್ಟು ಚಿಂತಕರು ಮತ್ತೆ ಯುವಕರು ಹೋರಾಟವನ್ನ ಮಾಡಿದ್ರು. ಅದರ ಅವರ ಆಶಯದಂತೆ ಬಂತು. ಆದ್ರೆ ಪ್ರಜಾಪ್ರಭುತ್ವದ ಆಶಯಗಳು ಇಂದಿಗೂ ಸಹ ಈಡೇರದಿರ್ತಕ್ಕಂಥದ್ದು ದುರದೃಷ್ಟಕರ. ಎಷ್ಟರ ಮಟ್ಟಿಗೆ ಅದು ಹೋಗಿದೆ ಅಂದ್ರೆ, ಹಿಂದೆ ರಾಜಪ್ರಭುತ್ವ ಇದ್ದಾಗ ಯಾವತ್ತು ಅಂತ್ಯ ಆಗುತ್ತೆ, ಪ್ರಜಾಪ್ರಭುತ್ವ ಯಾವಾಗ ಬರುತ್ತೆ, ನಮ್ಮನ್ನ ನಾವು ಆಡಳಿತವನ್ನ ಮಾಡ್ತಕ್ಕಂಥದ್ದು, ಶಾಸನವನ್ನ ಮಾಡ್ತಕ್ಕಂಥದ್ದು ಸ್ವಾಗತಾರ್ಹ, ಅದನ್ನ ನಾವು ಮಾಡಬೇಕು ಅಂತೇಳಿ ಹಂಬಲದಿಂದ ಇದನ್ನ ಪ್ರಜಾಪ್ರಭುತ್ವನ ಜಾರಿಗೆ ತಂದು, ಹಾಗೆ ನಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿಕೊಂಡು ನಾವೇ ನಮ್ಮನ್ನ ಆಡಳಿತ ಮಾಡ್ಕೊಳ್ತಕ್ಕಂಥದ್ದು, ಶಾಸನಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಪ್ರಾರಂಭಿಸುವ. ಆದ್ರೆ ಇವತ್ತು ಈ ಪ್ರಜಾಪ್ರಭುತ್ವ, ಅವರ ಕರಟೆಗೆಯವರ ಮಾತಲ್ಲೇ ಹೇಳೋದಾದ್ರೆ, ಭ್ರಷ್ಟ ಪ್ರಜಾಪ್ರಭುತ್ವ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ, ಯಾರು ಈ ಪ್ರಜಾಪ್ರಭುತ್ವವನ್ನ ಬಯಸ್ತಾ ಇದ್ರೋ, ಯಾರು ಇಷ್ಟಪಡ್ತಾ ಇದ್ರೋ, ಯಾರು ಒಪ್ಕೊಳ್ತಾ ಇದ್ರೋ, ಯಾರು ತಪ್ಕೊಳ್ತಾ ಇದ್ರೋ, ಅದೇ ಜನರ ಬಾಯಲ್ಲಿ, ಹೋರಾಟಗಾರರ ಬಾಯಲ್ಲಿ ರಾಜಪ್ರಭುತ್ವ ಬಹಳ ಚೆನ್ನಾಗಿತ್ತು ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ಯಾಕೆ ಅಂತಂದ್ರೆ ಅದನ್ನು ಕೇಳಿಸ್ಕೊಂಡಿದ್ದೀನಿ ನಾನು, ಬಹಳಷ್ಟು ವೇದಿಕೆಗಳು ಕೂಡ ಹೇಳಿದ್ದಾರೆ, ಮಹಾರಾಜ ಇದ್ರೆ ಎಷ್ಟೋ ಚೆನ್ನಾಗಿತ್ತು ಅಂತ. ಆದ್ರೆ ಹಿಂದೆ ಹೇಗಿತ್ತು ಅಂತ, ರಾಜ ಬೇಡ, ನಮ್ಮನ್ನ ನಾವು ಮಾಡ್ಕೋಬೇಕು, ಯಾರು ರಾಜರು ಅಲ್ಲ, ಯಾರು ಮತ್ತೆ ಸೇವಕರು ಅಲ್ಲ ಅಂತೇಳಿ ಇದ್ದಕ್ಕಂಥದ್ದು ಒಂದು ವ್ಯವಸ್ಥೆನೇ ಪ್ರಜಾಪ್ರಭುತ್ವ. ಸೊ ಹಾಗಾಗಿ ಈ ಪ್ರಜಾಪ್ರಭುತ್ವ ಸರಿಯಾದ ದಾರಿಯಲ್ಲಿ ಹೋಗದೇ ಇರೋದ್ರಿಂದ ನಾವೇನ್ ನಿರೀಕ್ಷೆ ಮಾಡಿದ್ವು ಆ ಫಲವನ್ನು ಕೊಡದೇ ಇರತಕ್ಕಂಥದ್ದು ವಿಷಾದನೀಯ. ಪ್ರಜಾಪ್ರಭುತ್ವದ ಆಶಯಗಳು ಸಂಪೂರ್ಣವಾಗಿ ನಮಗೆ ಮತ್ತು ಸಮಾಜಕ್ಕೆ ಸಿಗದೇ ಇರತಕ್ಕಂಥದ್ದು ವಿಷಾದನೀಯ ಅಂತ ಹೇಳ್ತಾ.
ಸಂವಿಧಾನದ ಕೆಲವು ಕಲಂಗಳನ್ನು ಬದಲಾವಣೆ ಮಾಡಬೇಕಾದ ಸಂದರ್ಭ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗಿನಿಂದ ಬಂದಿದೆ. ಇದುವರೆಗೆ 106 ಸಾರಿ ಕೆಲವಾರು ಕಲಂಗಳನ್ನು ಬದಲಾವಣೆ ಮಾಡಿದೆ. ಸಂವಿಧಾನ ಪೂರ್ತಿ ಅಲ್ಲ. ಈಗ ಮಾಹಿತಿ ಏನು ಆಗ್ತಿದೆ ಅಂದರೆ ಜನಸಾಮಾನ್ಯರಿಗೆ ಸಂವಿಧಾನ ಬದಲಾವಣೆ, ಸಂವಿಧಾನ ಬದಲಾವಣೆ, ಅದು ನನ್ನ ಅನಿಸಿಕೆ, ಅದು ತಪ್ಪು. ಸಂವಿಧಾನದ ಈ ಕೆಲವು ಕಲಂಗಳ ಬದಲಾವಣೆ ಅಂತ ಹೇಳಬೇಕು. ಆಯಿತು. ನೆಕ್ಸ್ಟ್, ಚುನಾವಣೆ ಸುಧಾರಣೆಗಳು. 1984ರಲ್ಲಿ ಪ್ರಥಮವಾಗಿ TN Seshan ಅವರು ಬಂದ ನಂತರ ಇದುವರೆಗೆ ಮೂರು ಮುಖ್ಯವಾದ ಚುನಾವಣಾ ಸುಧಾರಣೆಗಳಾಗಿವೆ. ಒಂದು, ಐಡೆಂಟಿಟಿ ಕಾರ್ಡ್, ಚುನಾವಣಾ ಗುರುತಿನ ಚೀಟಿ ತಂದರು.
ಎರಡನೇದು, ಈಗ ಎಪಿಕ್ ಮಿಷಿನ್ಸ್ಗಳು ತಂದಿದ್ದಾರೆ. ಇದು ಯಾವ ರೀತಿ ಇತ್ತಂದ್ರೆ, ಹಿಂದೆ ಒಂದು ಚುನಾವಣಾ ಲಿಸ್ಟ್ ತಂದು ವೋಟ್ ಹಾಕ್ತಿದ್ರು ಜನ, ಓಕೆ ಫೈನ್. ಆದರೆ ಏನಾಗಿದೆ ಅಂದರೆ, ಈಗ ಇಷ್ಟಾದರೂ ಕೂಡ ಚುನಾವಣೆಯ ಭ್ರಷ್ಟತೆ ಏನು ನಿಂತಿಲ್ಲ, ಅದು ಜಾಸ್ತಿ ಆಗ್ತಾನೆ ಹೋಗ್ತಿದೆ. ನನ್ನ ಕೆಲವಾರು ವಿಚಾರಗಳನ್ನ ನಾನು ಇಲ್ಲಿ ಹೇಳ್ತೀನಿ. ಚುನಾವಣೆ ಈಗ ಸುಧಾರಣೆ ಆಗ್ಬೇಕಂದ್ರೆ ಈಗ ಏನು, ಮೊದಲನೇದಾಗಿ ನಾವು ಎಪಿಕ್ ಮಿಷಿನ್ ತಂದಾಗ ಕೆಲವಾರು ಕ್ಷೇತ್ರಗಳಲ್ಲಿ ಮಾತ್ರ ಎಪಿಕ್ ಮಿಷಿನ್ ಇಟ್ಟು ನಾವು ಚುನಾವಣೆ ನಡೆಸಿದ್ವಿ. ಸ್ಯಾಂಪಲ್ ಹೇಗಾಗುತ್ತೆ, ಇದು ಸಕ್ಸಸ್ಫುಲ್ ಆಗುತ್ತಾ ಅಂತ. ಅದೇ ರೀತಿ ನನ್ನ ಒಂದು ಚಿಂತನೆ ಏನಂದ್ರೆ, ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಚುನಾವಣೆ ಪೂರ್ವದಲ್ಲೇನೆ ಒಂದು ಜಿಲ್ಲೆಯಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್ ಆಯ್ಕೆ ಮಾಡ್ಕೊಳ್ಳಿ. ಆ ಕಾನ್ಸ್ಟಿಟ್ಯೂಷನ್ಗೆ ಕಂಪಲ್ಸರಿ ವೋಟಿಂಗ್ ಫಿಕ್ಸ್ ಮಾಡಿ. ಮತ್ತೆ ಯಾವುದೇ ಪಕ್ಷದ ಅಭ್ಯರ್ಥಿ ಚುನಾವಣೆ ಪ್ರಚಾರಕ್ಕೆ ಹೋಗಬಾರ್ದು, ಅವನ ಹಿಂಬಾಲಕರು ಕೂಡ ಚುನಾವಣೆ ಪ್ರಚಾರಕ್ಕೆ ಹೋಗಬಾರ್ದು. ಅವರು ಮಾಧ್ಯಮದ ಮೂಲಕ ತಮ್ಮ ಅನಿಸಿಕೆಗಳು, ತಾವು ಏನೇನು ಸುಧಾರಣೆಗಳನ್ನು ತರ್ತೀವಿ ಈ ಕ್ಷೇತ್ರದಲ್ಲಿ ಅನ್ನೋದ್ರ ಬಗ್ಗೆ ಪ್ರಚಾರ ಪಡಿಸಬೇಕು. ಯಾರು ಯಾವುದೇ ಮನೆಗೆ ಹೋಗಿ ಚುನಾವಣೆ ಮತದಾನ ಕೇಳಬಾರ್ದು, ಮಾಧ್ಯಮದ ಮುಖಾಂತರ ಮಾತ್ರ ಕೇಳಬೇಕು. ಹೀಗೆ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಒಂದು ಜಿಲ್ಲೆಯಲ್ಲಿ ಒಂದೊಂದು ಕ್ಷೇತ್ರನ ಆಯ್ಕೆ ಮಾಡಿಕೊಂಡು ಯಾವ ರೀತಿ ಇದು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸ್ಯಾಂಪಲ್ ಸರ್ವೆ ಮಾಡಿ, ನಂತರ ಇದನ್ನ ಯಾವ ರೀತಿ ನಾವು ಎಪಿಕ್ ಮಿಷಿನ್ ಅನ್ನ ಈ ದೇಶಾದ್ಯಂತ ಚುನಾವಣಾ ಸಂದರ್ಭದಲ್ಲಿ ನಾವು ಉಪಯೋಗಿಸೋದು, ಆ ರೀತಿ ಇದನ್ನ ಮಾಡಬಹುದು.
ಹಸಿರು ಕ್ರಾಂತಿಯಿಂದ ರೈತರು ಈ ದೇಶದಲ್ಲಿ 2-3 ವರ್ಷಗಳಲ್ಲಿ ಆಹಾರ ಸಾರ್ವಭೌಮತ್ವ ತಂದುಕೊಟ್ರು, ಆಹಾರ ಸ್ವಾವಲಂಬಿತನ ಬಂತು. ಬೇರೆ ದೇಶಕ್ಕೆ ಆಹಾರಗಳನ್ನ ಕಳಿಸುವಷ್ಟು, ಗೋಡನ್ಗಳಲ್ಲಿ ಆಹಾರನ ತುಂಬುವಷ್ಟು ಆಹಾರನ ಬೆಳ್ಕೊಟ್ರು. ಆದರೆ ಅದಕ್ಕೆ ತಗೊಂಡಂಥ ಏನು ನಮ್ಮ ಭೂಮಿನೂ ಗೊತ್ತಿಲ್ಲ, ರೈತರಿಗೂ ಗೊತ್ತಿಲ್ಲವಂಥ ಆ ಬಿತ್ತನೆ ಬೀಜಗಳನ್ನ ತಗೊಂಡು ಬಂದು ಬೆಳೆದು ಎಲ್ಲ ಮಾಡಿ ಕೊಟ್ಟರೆ ಅವ್ರ ಮನೇನ ಸರ್ಕಾರ ಜಪ್ತಿ ಮಾಡ್ತು. ರೈತರನ್ನ ಕರೆದೇ ಸನ್ಮಾನ ಮಾಡಿ ಅವ್ರನ್ನ ಗೌರವಿಸಬೇಕಾದಂಥ ಸರ್ಕಾರ ರೈತರ ಮನೆಗಳನ್ನ ಜಪ್ತಿ ಮಾಡ್ತು. ಇಷ್ಟ ಬಂದಂಥ ರೀತಿಯಲ್ಲಿ ಸಂವಿಧಾನ ತಿದ್ದುಪಡಿ ಮಾಡ್ತಾರೆ. ಇನ್ನೊಂದು ಅರ್ಧ ಹೇಳುತ್ತೆ ಹಿಂದೂಯಿಸಮ್ಮೇ ಸಂವಿಧಾನ, ಸಂವಿಧಾನನ ಸುಟ್ಟಾಕ್ತಾರೆ. ಇಡೀ ದೇಶದಲ್ಲಿ ಸಂವಿಧಾನ ಸಮಾನತೆ, ಭಾತೃತ್ವ, ಸೌಹಾರ್ದತೆ ಇದನ್ನು ಕೊಟ್ಟಂಥ ಸಂವಿಧಾನ ಇವತ್ತು ಅದಕ್ಕೆ ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ. ಸಂವಿಧಾನನ ನಾಶ ಮಾಡಬೇಕು, ಯಾವುದೋ ಒಂದು ಇಸಮ್ನ ತಗೊಂಡು ಬರಬೇಕು ಅನ್ನುವಂಥದ್ದು. ಆ ಇಸಮ್ನವರು ಇಡೀ ದೇಶನ ಜಾತಿ, ಧರ್ಮ, ದೇವರು ಈ ರೀತಿಯಲ್ಲಿ ಹೊಡಿತಿದ್ದಾರೆ. ಹೆಣ್ಣು ಗಂಡನ ಮಧ್ಯೆ ಗೋಡೆಗಳು ಏಳಿಸ್ತಾ ಇದ್ದಾರೆ, ಜಾತಿ ಜಾತಿಗಳ ಮಧ್ಯೆ ಗೋಡೆಗಳು ಏಳಿಸ್ತಿದ್ದಾರೆ, ಧರ್ಮ ಧರ್ಮಗಳ ಮಧ್ಯೆ ಗೋಡೆಗಳು ಏಳಿಸ್ತಾ ಇದ್ದಾರೆ. ನಿರುದ್ಯೋಗಿಗಳು ನಮ್ಮ ಮಕ್ಕಳುಗಳು ಇವತ್ತು ಐಷಾರಾಮಿ ಅಲ್ಲ ಉದ್ಯೋಗ ಇಲ್ದನೇ, ಕೈನಲ್ಲಿ ಹಣ ಇಲ್ದನೆ, ಅವರು ಸ್ವಾವಲಂಬಿ ಜೀವನ ಮಾಡೋಕ್ಕಾಗ್ದೇ ಸಮಾಜಘಾತಕರಾಗಿ ಇವತ್ತು ಡ್ರಗ್ ಎಡಿಕ್ಟ್ಸ್ಗಳಾಗಿ ಅದನ್ನು ನಾಶ ಆಗ್ತಾ ಇದ್ದಾರೆ. ದೇಶ ಯಾವ ರೀತಿ ಹೋಗ್ತಾ ಇದೆ, ದೇಶದ ಅಭಿವೃದ್ಧಿ ಯಾವ ರೀತಿ ಆಗ್ತಾ ಇದೆ, ಯಾವ ರೀತಿ ಆಗಬೇಕು ಅನ್ನುವಂಥದ್ದನ್ನು ನಮ್ಮ ಪ್ರಜೆಗಳಾಗಲಿ ಸಂಘಟನೆಗಳಾಗಲಿ ಎಚ್ಚರಿಸ್ಕೊತಿಲ್ಲ. ಯಾವುದೋ ಒಂದು ಸಂಘಟನೆ ಒಂದು ದಿವಸ ಹೋರಾಟ ಮಾಡ್ತಾರೆ, ಅವ್ರ ಡಿಮ್ಯಾಂಡ್ಗಳನ್ನ ಕೊಡ್ತಾರೆ, ಅವರೇನೋ ಆಶ್ವಾಸನೆಗಳು ಕೊಡ್ತೀವಿ ಮುಂದೆ.
ನಾನು ಸುಮಾರು 8 ವರ್ಷದ ಹಿಂದೆ ಯುರೋಪ್ ದೇಶಗಳಿಗೆ ಪ್ರವಾಸ ಮಾಡಿದ್ದೆ. 25 ದಿನ ಎಲ್ಲರೂ ಬಂದು ಸೇರಿ ಲಂಡನ್ ಸೇರ್ಕೊಂಡ್ವಿ ನಾವು. ಎಲ್ಲಿಯವರು ಅಂದ್ರೆ ಹೆಚ್ಚಿನ ಮಟ್ಟಿಗೆ ಅಮೆರಿಕಾದವರು, ಆಸ್ಟ್ರೇಲಿಯಾದವರು, ನ್ಯೂಜಿಲ್ಯಾಂಡು, ಆಮೇಲೆ ಇಂಡೋನೇಷ್ಯಾದವರು ಒಂದು ಫ್ಯಾಮಿಲಿ, ನಾನು ಒಬ್ಬ ಇಂಡಿಯಾದಿಂದ. ನಾನು ಇಂಡಿಯಾದಿಂದ ನಾನು ಒಬ್ಬನೇ, ಇಂಡೋನೇಷ್ಯಾದಿಂದ ಒಬ್ರು ಫ್ಯಾಮಿಲಿ. ಎಲ್ಲ ಪರಿಚಯ ಆಯಿತು ಲಂಡನ್ನಲ್ಲಿ. ಆ ಇಂಡೋನೇಷ್ಯಾದ ಅವರು ಚೈನೀಸ್ ಕ್ರಿಶ್ಚಿಯನ್ ಬಂದು ನನ್ನ ಹತ್ರ, "Sir, I am proud of you, I am also Asiad" ಅಂತ, "and you are from the land of Mahatma, the father of the nation, you are great, sir." ಆವಾಗ ನಾನು ಅವ್ರಿಗೆ ಹೇಳಿದೆ, ಅಷ್ಟೇ ಏನು ನಮ್ಮ ಮಹಾತ್ಮ ಗಾಂಧಿ ಬಗ್ಗೆ ನಿಮ್ಗೆ ಗೊತ್ತಿಲ್ವಾ ಅಂತ ಕೇಳಿದೆ. ಅಷ್ಟೇ ಸರ್ ನಮ್ಗೆ ಗೊತ್ತಿರೋದು, ನಾವು Christians sir, we are proud because ನಮ್ಮ ಜೀಸಸ್ ಹುಟ್ಟಿದ್ದು ಏಷ್ಯಾ ಖಂಡದಲ್ಲಿ ಅಂತ ಹೇಳಿದ್ರು. ಆವಾಗ ನಾನು ಅವ್ರಿಗೆ ಹೇಳಿದೆ, ಅಷ್ಟೇ ಅಲ್ಲಪ್ಪ, ಈ ದೇಶದ ಭವಿಷ್ಯವನ್ನ ರೂಪಿಸಿದವರು ಆ ಮಹಾನ್ ಚೇತನ ಮಹಾತ್ಮ ಗಾಂಧಿ ಅವರು. ಇಡೀ ಪ್ರಪಂಚಕ್ಕೆ ಒಂದು ಅದ್ಭುತವಾದ ಇನೋವೇಟಿವ್ ವೆಪನ್ ಅನ್ನ ಕೊಡ್ತಾರೆ, ಆಯುಧವನ್ನ ಕೊಡ್ತಾರೆ. ಅದು ಏನು ಅಂದ್ರೆ ಅಹಿಂಸಾ ಮಾರ್ಗ, the weapon of non violence. ಅದನ್ನ ಈ ಪ್ರಪಂಚಕ್ಕೆ ಕೊಡ್ತಾರೆ. ಅದು ಯಾರು ಕೊಡಕ್ಕಾಗಲಿಲ್ಲ. ಬುದ್ಧ ಅದ್ರ ಬಗ್ಗೆ ಗಮನ ಕೊಡ್ತಾರೆ ಅಷ್ಟೇ 2500 ವರ್ಷಗಳ ಹಿಂದೆ. ಆದ್ರೆ ಮಹಾತ್ಮ ಗಾಂಧಿ ಅದು ಪ್ರಾಕ್ಟಿಕಲ್ ಆಗಿ ಹೇಗೆ ಮಾಡಬೇಕು, ಸಾಧನೆ ಮಾಡಬೇಕು ಅನ್ನೋದ್ರ ಬಗ್ಗೆ ತನ್ನ ಪ್ರಾರಂಭದಿಂದ ಹಿಡಿದು, ಪ್ರಾರಂಭ ಅವರು ಸಾರ್ವಜನಿಕ ಜೀವನ ಪ್ರಾರಂಭ ಆಗಿದ್ದು 1893 ದಕ್ಷಿಣ ಆಫ್ರಿಕಾದಲ್ಲಿ. ಅಲ್ಲಿಂದ ಹಿಡಿದು ಅವರು 1948 ಜನವರಿ 30ನೇ ತಾರೀಕು, ಚೇತನ್ ಸರಿ ಅಂತ ಹೇಳ್ತಾ ಇರೋದು, ಅಲ್ಲಿವರೆಗೂ ಅವರು ಆ ನಾನ್ ಅಹಿಂಸಾ ಮಾರ್ಗವನ್ನ ಚಾಚು ತಪ್ಪದೆ ಅಳವಡಿಸ್ಕೊಂಡು ಬದುಕಿನಲ್ಲಿ ನಡೆಸ್ಕೊಂಡು ಬರ್ತಾರೆ. ಅಂತ ಒಬ್ಬ ಮಹಾನ್ ಚೇತನ ಆ ನಾಡಿನಿಂದ ನಾನು ಬಂದವನು ಅಂತ ಅವ್ರಿಗೆ ಹೇಳಿದೆ.
ಬಾಪೂಜಿಯವರಿಗೆ ಬಾಲ್ಯದಲ್ಲಿ ಅವರ ತಾಯಿ ಕಲಿಸಿದಂಥ ಶ್ರವಣಕುಮಾರನ ಪಿತೃಭಕ್ತಿ, ಸತ್ಯ ಹರಿಶ್ಚಂದ್ರ ನಾಟಕ ಇತ್ಯಾದಿ ಇತ್ಯಾದಿ ಅವರ ಮನಸ್ಸಲ್ಲಿ ಅಚ್ಚೊತ್ತಿತ್ತು. ಅವರು ಸತ್ಯವನ್ನು ಸಾರಿದರು, ಸತ್ಯವಾಗಿ ಬದುಕಿದರು, ಸತ್ಯವೇ ದೇವರು ಅಂತ ಹೇಳಿದರು. ಈ ನಾವು ನಮ್ಮ ಮಕ್ಕಳಿಗೆ ಏನು ಕಲಿಸ್ತಾ ಇದ್ದೀವಿ, ಎಂಥ ಪ್ರಜೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ? ಒಂದು.
ಇವತ್ತು ಗಾಂಧೀಜಿಯವರ ಹೆಸರನ್ನು ಹೇಳ್ತಕ್ಕಂಥ ಇಂಥ ತಲೆಮಾರಿನವರು ಅಷ್ಟೇ ಹೇಳೋದು. ಇವತ್ತು ಬೆಳಗ್ಗೆ ನಾನು ವೆಂಕಟೇಶಣ್ಣ 7 ಗಂಟೆಗೆ ಮನೆ ಬಿಟ್ವಿ ಗಾಂಧಿ ಜಯಂತಿಗೆ ಹೋಗೋಕ್ಕೆ. ಮಕ್ಕಳೆಲ್ಲ ಬರ್ತಾಯಿದ್ರು, ಏನಪ್ಪ ಇವತ್ತು ಗಾಂಧೀಜಿ ನಿಮ್ಗೆ ಗೊತ್ತಾ? ನಮ್ಮ ಶಾಲೆಯಲ್ಲಿ ಹೇಳ್ತಾರೆ ಬಿಡಿ ಸರ್, ನೀವೇನು ಕೇಳಬೇಡಿ. PUC ಹುಡುಗರು ಬರ್ತಾಯಿದ್ರು RR palace ಮುಂದಗಡೆ ನಿಂತ್ಕೊಳ್ಳೋ ಮಗಳೇ ಗಾಂಧೀಜಿ ಗೊತ್ತೇನೋ ಅಂತ. ನಮಗೆ ಪಾಠ ಇದೆ ಸರ್ ಗಾಂಧೀಜಿ. ಇಂಥ ಸ್ಥಿತಿನಲ್ಲಿ ವಿಶ್ವ ಕಂಡಂಥ ಶ್ರೇಷ್ಠ ಮಹಾಮಾನವತಾವಾದಿ ಬಾಪೂಜಿಯವರ ಬಗ್ಗೆ ಸ್ಮರಣೆ ಮಾಡ್ಕೊಳ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಂಥ NG ಕಾರಟಿಯವ್ರ ಬಗ್ಗೆ ಎರಡು ಮಾತು. ಕಾರಟಿಯವರು ಮಾಗಡಿ ಅಳಿಯ, ಮಾಗಡಿ ಸೀಮೆ ಅಳಿಯವರು. ಅಲ್ಲಿ ಗಂಗಾವತಿ ತಾಲೂಕಾದ್ರೂ ಕೂಡ ಮಾಗಡಿನಲ್ಲಿ ಮದುವೆ ಮಾಡ್ಕೊಂಡವ್ರು ಇಲ್ಲಿದ್ದಾರೆ. ನಮ್ಮನ್ನೆಲ್ಲ ಬೆಳಗಾವಿ ಕರ್ಕೊಂಡು ಹೋದ್ರು, ಜಾಗೃತ ಮತದಾರರ ವೇದಿಕೆ ಕಾರ್ಯಕ್ರಮ ಇದೆ ಬನ್ನಿ ಅಂತ. ರೀ ಯಾರನ್ನೇ ಕೇಳ್ತಾರೆ, ದುಡ್ಡು ಕೊಟ್ಟು ಓಡಾಕ ಕಾಲದಲ್ಲಿ ಎಲ್ಲಿ ಜಾಗೃತಿ ಮಾಡ್ತೀರಿ? ಸಮುದ್ರದ ಬೆಟ್ಟದಲ್ಲಿ ಒಂದೇ ಒಂದು ನರಿ ಕೂಗಿದ್ರೆ ಬೆಟ್ಟ ಅಲ್ಲಾಡ್ತದ, ಬೆಟ್ಟದಲ್ಲಿರೋ ನರಿಗಳೆಲ್ಲ ಕೂಗಿದ್ರೆ ಸಮುದ್ರದ ಬೆಟ್ಟ ಭಯ ಆಗ್ಬೋದು ಅಂತ ಸುಮ್ಮನೆ ಬರ್ರಿ. ಅಲ್ಲಿ ಕಾರ್ಯಕ್ರಮ ಮಾಡಿದ್ರು, ಮತ್ತೊಂದು ಕೊನ್ನೂರು ಮಾಡಿದ್ರು, ಮಾಗಡಿನಲ್ಲಿ ಮಾಡಿದ್ರು. ಅನ್ಸಕ್ಕ ಹೇಳ್ದಂಗೆ ಈ ರಸಬಂಡಿ ಇದೆಯಲ್ಲ, ಇದೆಲ್ಲರಲ್ಲೂ ಹಬ್ಬಬೇಕು ಜಾಗೃತಿ ಅನ್ನೋದು. ನಾವೆಲ್ಲ ಓದುವಾಗ ನಂಜುಂಡಸ್ವಾಮಿಯವ್ರ ಹೋರಾಟ ಕೇಳಿದ್ರೆ ನಾವೆಲ್ಲ ಜೈ ಅಂತ ಹೋಗ್ತಾ ಇದ್ವಿ ಡಿಗ್ರಿ ಮಾಡುವಾಗ. ಇವಾಗಲೂ ಹೋರಾಟಗಳಿದೆ. ಸೊ ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ. ಬಾಪೂಜಿ ನಮ್ಮ ಮನದಲ್ಲಿ ಮತ್ತು ಮನಸ್ಸಿನಲ್ಲಿ ಮನೆಗಳಲ್ಲಿ ಸದಾ ಇರಬೇಕಾಗುತ್ತೆ. ಇಂಥ ಹಿರಿಯರು ಕಂಡಂಥ ಸತ್ಯವನ್ನು ಸಹ ಹೇಳಿದ್ರಲ್ಲ, ಮಕ್ಕಳಿಗೆ, ಶಾಲಾ ಕಾಲೇಜ್ ಮಕ್ಕಳಿಗೆ ತುಂಬಬೇಕಾಗಿದೆ. ಆಗ ನಾವು ಯಶಸ್ವಿ ಆಗೋದಕ್ಕೆ ಸಾಧ್ಯ.
ಮತ್ತು ಸಂವಿಧಾನದ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ವಿವಿಧತೆಯಲ್ಲಿ ಏಕತೆ ಮತ್ತು ಏಕತೆಯಲ್ಲಿ ವಿವಿಧತೆಯನ್ನ ಕಂಡುಹಿಡ್ತಕ್ಕಂಥ ರಾಷ್ಟ್ರ ನಮ್ಮ ಭಾರತ ದೇಶ. ಇಂಥ ಒಂದು ಅಭೂತಪೂರ್ವ ವಿಚಾರಗಳನ್ನ ಇಟ್ಕೊಂಡು ಸಂವಿಧಾನವನ್ನ ರಚನೆ ಮಾಡಿರೋದು ನಿಜಕ್ಕೂ ಕೂಡ ಅದ್ಭುತವಾದಂಥ ಗ್ರಂಥ, ಪ್ರಪಂಚದಲ್ಲಿ ಎಲ್ಲೂ ಸಿಗದಿರ್ತಕ್ಕಂಥ ಗ್ರಂಥ ನಮ್ಮ ಸಂವಿಧಾನ. ಆದ್ರೆ ಸಂವಿಧಾನವನ್ನ ಜಾರಿಗೊಳಿಸ್ತಕ್ಕಂಥ ಸ್ಥಳದಲ್ಲಿರ್ತಕ್ಕಂಥವ್ರು ಇವತ್ತು ಭ್ರಷ್ಟಾಚಾರಿಗಳು. ಎಲ್ಲೋ ಒಂದ್ ಕಡೆ ಅಧಿಕಾರ ಕೇಂದ್ರಿತ ರಾಜಕಾರಣ ಒಂದ್ ಕಡೆ, ಇನ್ನೊಂದ್ ಕಡೆ ಪ್ರಶ್ನೆ ಮಾಡದೇ ಇರ್ತಕ್ಕಂಥ ಮನಸ್ಸುಗಳು ನಾವು ಇನ್ನೊಂದ್ ಕಡೆ. ಇದೆಲ್ಲದರ ಮಧ್ಯ ರಾಜಕಾರಣಿಗಳ ಪರಸ್ಪರ ಅಪನಂಬಿಕೆ, ಅನುಕೂಲ ಸಿದ್ಧ ಹಬ್ಬಕ್ಕೆ ಇವು ನಮ್ಮನ್ನ ಆಳ್ತಾ ಇದ್ದಾವೆ. ಆ ಕಾರಣಕ್ಕೆ ಸಂವಿಧಾನದ ಆಶಯಗಳು ಇಂದು ಈಡೇರ್ತಾ ಇಲ್ಲ. ಆದ್ರೆ ಒಂದಂತೂ ಸತ್ಯ, ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಸಿಗ್ತಾ ಇರೋದು ಸಂವಿಧಾನದಿಂದಲೇ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರವಾಗಿ ತಲೆ ಎತ್ತಿ ನಿಂತ ಪ್ರಜಾಪ್ರಭುತ್ವವನ್ನು ಉಳಿಸೋದು, ಜಾಗೃತಿಯನ್ನ ಮೂಡಿಸ್ಬೇಕಾದದ್ದು, ಇವೆಲ್ಲವನ್ನ ಮಾಡಬೇಕು ಅಂತಂದ್ರೆ ನಮ್ಮಲ್ಲಿ ಮನಸ್ಥಿತಿ ಬಹಳ ಮುಖ್ಯ.
24ರಲ್ಲಿ ಬೆಳಗಾವಿಯಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ಆಗುತ್ತೆ. ಅದಕ್ಕೆ ಅಧ್ಯಕ್ಷರಾಗಿದ್ದಂಥವರು ಮಹಾತ್ಮ ಗಾಂಧಿಯವರು. ಅವರು ಆ ಬೆಳಗಾವಿಯಲ್ಲಿ ಯಾಕೆ ಮಾಡಬೇಕು ಅಂತ 24ರ ಇಸ್ವಿಯಲ್ಲಿ ಪ್ರಯತ್ನ ಮಾಡ್ತಾರೆ ಅಂದರೆ, 1824ರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಾಳಲ್ಲ, ಅವಳು ಮೊದಲಿಗೆ ಸ್ವಾತಂತ್ರ್ಯದ ಧ್ವನಿ ಎತ್ತಂತ ವೀರ ಮಹಿಳೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು. ಅದನ್ನು ಮಹಾತ್ಮ ಗಾಂಧಿ ಲೆಕ್ಕ ಹಾಕೊಂಡು ಅಲ್ಲಿ ಆ ಬೆಳಗಾವಿಯಲ್ಲಿ ಸಮಾವೇಶವನ್ನು ಮಾಡೋದಕ್ಕೆ ಮನಸ್ಸು ಮಾಡ್ತಾರೆ. ಆಗ ಅದಕ್ಕೆ 100 ವರ್ಷ ಆಗಿತ್ತು. ಅದಾದಮೇಲೆ ಚನ್ನಪಟ್ಟಣ ಬಹಳ ವಿಶೇಷವಾಗಿ ಯಾಕೆ ಅವರಿಗೆ ಗಾಂಧಿ ಅವರಿಗೆ 1927ರಲ್ಲಿ ಮಹಾತ್ಮ ಗಾಂಧಿಯವರಿಗೆ ಅನಾರೋಗ್ಯ ಪೀಡಿತರಾಗ್ತಾರೆ. ಅವರನ್ನ ಎಲ್ಲ ಮದ್ರಾಸ್ನ ಕೆಲವು ರಾಜಾಜಿ ಅವರೆಲ್ಲ ಸೇರಿಕೊಂಡು ಬೇರೆ ಕಡೆ ಕರ್ಕೊಂಡು ಬಂದು ನಂದಿ ಬೆಟ್ಟದಲ್ಲಿ ಅವರಿಗೆ ವಾಸ್ತವ್ಯ ಹೂಡಿರ್ತಕ್ಕಂಥದ್ದು, ಆರೋಗ್ಯ ಸುಧಾರಣೆ ಆಗಲಿ ಅಂತೇಳಿ ಎಲ್ಲರೂ ಬ್ಯಾಂಗ್ಳೂರಿನಲ್ಲಿದ್ದಂಥ ಎಲ್ಲ ವೈದ್ಯರುಗಳು ಹೋಗಿ ಅಲ್ಲಿ ನಂದಿ ಬೆಟ್ಟದಲ್ಲಿ ಅವರಿಗೆ ಒಂದು ಇಲಾಜ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮೈಸೂರಿನ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸ್ವಲ್ಪ ಸಾಮಾಜಿಕವಾಗಿ ಆಲೋಚನೆ ಮಾಡ್ತಕ್ಕಂಥ ಒಬ್ಬ ಮಹಾರಾಜ ಅಂತ. ಹಾಗಾಗಿ ಮಹಾತ್ಮ ಗಾಂಧಿ ಅವರಿಗೆ ಇವರ ವಿಷಯ ಗೊತ್ತಾಗಿರುತ್ತೆ. ಆಗ ಮಹಾರಾಜರು ಬಂದು ನಂದಿ ಬೆಟ್ಟದಲ್ಲಿ ಮಹಾತ್ಮರೇ, ತಾವು ದಯಮಾಡಿ ನಮ್ಮ ಮೈಸೂರು ರಾಜ್ಯಕ್ಕೆ ಒಂದ್ಸಾರಿ ಬರಬೇಕು ಅಂತೇಳಿ ಕರೀತಾರೆ. 1927ನೇ ಇಸ್ವಿ ಏಪ್ರಿಲ್ ತಿಂಗಳಿನಲ್ಲಿ ನಮ್ಮ ನಂದಿ ಬೆಟ್ಟದಿಂದ ಈ ಮಾರ್ಗವಾಗಿ ಬರ್ತಾರೆ. ಯಾರು? ಮಹಾತ್ಮ ಗಾಂಧಿಯವರು. ಹಾಗಾಗಿ ಮಹಾತ್ಮ ಗಾಂಧಿಯವರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ಕರ್ಕೊಂಡು ಬರೋಕ್ಕೆ ಇನ್ನೊಬ್ಬರು ವ್ಯಕ್ತಿ ಇದ್ದಾರೆ, ಅವರ ಹೆಸರನ್ನು ನಾನು ಹೇಳಬೇಕು. ಯಾಕೆಂದರೆ ಇಲ್ಲಿದ್ದಂಥ ವಿ ವೆಂಕಟಪ್ಪ ಅಂತ ಹೇಳ್ತಕ್ಕಂಥ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರು ಆ ಕಾಲದಲ್ಲಿ ನೂರಾರು ಎಕರೆ ಭೂಮಿಯನ್ನು ಇಟ್ಕೊಂಡಿದ್ದಂಥ ಜಮೀನ್ದಾರರು. ಅವರು ಬೆಳಗಾವಿಗೆ ಹೋಗಿ ಮಹಾತ್ಮ ಗಾಂಧಿಯವ್ರನ್ನ ಭೇಟಿ ಮಾಡ್ತಾರೆ. ಅವರು ನಂದಿ ಬೆಟ್ಟಕ್ಕೆ ಬಂದಾಗ ಇವರು ಹೋಗಿ ನೋಡ್ತಾರೆ. ನೋಡಾದ್ಮೇಲೆ ನೀವು ದಾರಿಯಲ್ಲಿ ಬರುವಾಗ ನಮ್ಮ ಚನ್ನಪಟ್ಟಣದಲ್ಲೂ ಒಂದು ಗಂಟೆ ಇರಬೇಕು ಅನ್ನೋಂಥ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಅವರು ಚನ್ನಪಟ್ಟಣಕ್ಕೆ ಬರುವ ಹೊತ್ತಿಗೆ ಸಂಜೆ ಆಗೋಗುತ್ತೆ, ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಗಾಂಧಿ ಭವನ ನೀವು ಬರುವಾಗ ನೋಡಿದಿರಲ್ಲ, ದುಸ್ಥಿತಿಯಲ್ಲಿರೋಂಥ ಗಾಂಧಿ ಭವನ. ಆ ಗಾಂಧಿ ಭವನ ಇದ್ದಂಥ ಜಾಗ ಒಂದು ಗುಡಿಸಲಿರುತ್ತೆ. ಆ ಗುಡಿಸಲನ್ನು ಹಾಕೊಂಡಿದ್ದಾರೆ ಯಾರು ಅಂದರೆ, ಅಲ್ಲಿ ನಮ್ಮಲ್ಲಿ ಆ ಕರಕುಶಲ ಕೈಗಾರಿಕಾ ಕೇಂದ್ರದಲ್ಲಿ ಒಬ್ಬ ಇನ್ಸ್ಟ್ರಕ್ಟರ್ ಆಗಿದ್ದಂಥ ಆರ್ಯಮೂರ್ತಿ ಅನ್ನೋಂಥವ್ರು. ಆ ಆರ್ಯಮೂರ್ತಿಯವರು ಆ ಶೆಡ್ನಲ್ಲಿ ವಾಸ ಇರ್ತಾರೆ. ಆಗ ಅವರು ಹೇಳ್ತಾರೆ, ವೆಂಕಟಪ್ಪನವರು, ನಮ್ಮ ಹಳ್ಳಿ ಇಲ್ಲೇ ಪಕ್ಕದಲ್ಲಿ 1.5 ಕಿಲೋಮೀಟರ್ ದೂರದಲ್ಲಿದೆ, ನಮ್ಮೂರಿಗೆ ಬನ್ನಿ, ನಮ್ಮ ಮನೆಯಲ್ಲಿ ಇವತ್ತು ವಾಸ್ತವ್ಯ ಹೂಡಿ. ಸರಿ, ಇದು ಈ ಥರದ ಒಂದು ಲೆಕ್ಕಾಚಾರ ಇಟ್ಕೊಂಡು ಅವ್ರು ಹೇಳ್ತಾರೆ, ಮಹಾತ್ಮ ಗಾಂಧಿಯವರು ಆ ರಸ್ತೆ, ಆ ಊರಿನ ಕೊನೆಯಿಂದ ಬರುವಂಥ ರಸ್ತೆ ಇದೆಲ್ಲ ಮಹಾತ್ಮ ಗಾಂಧಿ ರಸ್ತೆ. ಈಗ MC ರಸ್ತೆ ಆಗಿದೆ, ಅದು ಮಹಾತ್ಮ ಗಾಂಧಿ ರಸ್ತೆ ಅಂತೇಳಿ ಆ ಗಾಂಧಿ ಭವನದವರೆಗೂ ಮಹಾತ್ಮ ಗಾಂಧಿ ರಸ್ತೆ ಅಂತ ಈಗಲೂ ಇದೆ. ಅಲ್ಲಿ ಅವರ ಆರ್ಯಮೂರ್ತಿಯವರು ಇದ್ರಲ್ಲ, ಆರ್ಯಮೂರ್ತಿಯವರು ಅವ್ರು ಕೇಳ್ತಾರೆ, ಶೆಡ್ಡಲ್ಲಿ ನನಗೆ ಅವಕಾಶ ಮಾಡಿಕೊಡಿ ಅಂತ. ಆಗ ಅವರು ಗಾಂಧಿಯವರ ಕೋರಿಕೆಯನ್ನು ಒಪ್ಕೊಂಡು ಅವರ ಆ ಕುಟೀರದಲ್ಲಿ, ಗುಡಿಸಲಿನಲ್ಲಿ ಇಡೀ ರಾತ್ರಿ ಇರೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಒಂದು ಮಗು ಹುಟ್ಟಿರುತ್ತೆ. ಸುಮಾರು ಒಂದು 10, 15, 11, 15 ದಿವಸದ ಮಗು ಇರ್ಬೋದು. ಆ ಮಹಾತ್ಮಾಜಿಯವರ ಕೈಲೇ ಇವನಿಗೆ ಒಂದು ಹೆಸರು ಕಟ್ಟಿ ಅಂತ ಹೇಳ್ತಾರೆ. ಅಭಯಮೂರ್ತಿ ಅಂತ ಆ ಮಗುಗೆ ಹೆಸರು ಕಟ್ತಾರೆ. ಇವತ್ತು ಅವ್ರು ಬ್ಯಾಂಗ್ಳೂರ್ನಲ್ಲಿದ್ದಾರೆ. ಅಭಯಮೂರ್ತಿ ಅವರ ತಂದೆ ಇಲ್ಲ, ಅಭಯಮೂರ್ತಿ ಇದ್ದಾರೆ. MG ರೋಡ್ನಲ್ಲಿ ಎಲ್ಲೋ ಒಂದು ಕಡೆ ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಇವರಿಗೆ ಬಹಳ ವಿಶೇಷವಾದಂಥ ಒಂದು ಸಂದರ್ಭ. ಅದಲ್ಲದೆ ಅದಾದಮೇಲೆ ಹರಿಜನ ಪತ್ರಿಕೆಯನ್ನು ಪ್ರಾರಂಭ ಮಾಡಿದ ಕಾಲಕ್ಕೆ ಅಥವಾ ಹರಿಜನರ ಉದ್ಧಾರ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲೇ ಪಕ್ಕ ಇರ್ತಕ್ಕಂಥ 11ನೇ ತಿರುವಿನಲ್ಲಿ ಬಂದು ಅಲ್ಲಿ ಒಂದು ವಿದ್ಯಾರ್ಥಿ ನಿಲಯಕ್ಕೆ ಅಸ್ಥಿವಾರ ಹಾಕಿದಂಥದ್ದು ಸಹಿತ ಅದಿದೆ. ಅದು ಬಹಳ ದಿವಸದ ತನಕ ಆ ಕಟ್ಟಡ ಇತ್ತು. ಅದಾದಮೇಲೆ ಅದು ಸಾಕಷ್ಟು ಮಟ್ಟಿಗೆ ಅಳಿದು ಹೋಯಿತು. ಹೀಗೆ ಮಹಾತ್ಮ ಗಾಂಧಿಯವರ ಸಂಪರ್ಕ ಈ ಊರಿಗೆ ಬಹಳ ವಿಶೇಷವಾದಿದ್ದು. ಹಾಗಾಗಿ ಆ ಭವನವನ್ನು ಸಹಿತ ಚೆನ್ನಾಗಿ ಕಟ್ಟಬೇಕು ಅನ್ನೋಂಥದ್ದು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.